ಸೊ ಹಿಂದಿನ ಜನ್ಮದಲ್ಲಿ ನೀವು ಏನಾಗಿದ್ರಿ ಅಂತ ಅನ್ಸುತ್ತೆ ನಿಮಗೆ?
ಪುನರ್ಜನ್ಮ ಹಿಂದಿನ ಜನ್ಮ ಏನಿಲ್ಲ ಸರ್.
ಜನಗಳನ್ನ ಬಲೆಗೆ ಬೀಳ್ಸ್ಕೊಳ್ಳೋದ್ರಲ್ಲಿ ನಾನು ಫೇಮಸ್ ಆಗ್ಬಿಟ್ಟಿದ್ದೀನಿ.
ಈ ಬುಡೆ ಭವಿಷ್ಯ ಎಲ್ಲ ನಾವು ನಂಬಲ್ಲ ಅಣ್ಣ.
ಇನ್ ಯಾವ ಜನ್ಮದಲ್ಲೂ ಮನುಷ್ಯ ಆಗಿ ಮಾತ್ರ ಹುಟ್ಟಬಾರ್ದು.
ನಾನು ಒಬ್ಬ ರಾಜ ಆಗಿರ್ಬೋದು ಅಂತ ಅನಿಸುತ್ತೆ. ಯಾಕಂದ್ರೆ ಈಗ ನಮ್ಮ ಮನೇಲಿ ನಮ್ಮ ತಂದೆ ತಾಯಿ ರಾಜನ್ ಥರ ಟ್ರೀಟ್ ಮಾಡ್ತಾರಲ್ಲ, ಅದಕ್ಕಾಗಿ ಹಿಂದಿನ ಜನ್ಮದಲ್ಲಿ ರಾಜನ ಆಗಿ ಹುಟ್ಟಿರ್ಬೋದು ಅಂತ ನನ್ನ ಒಂದು ಅನಿಸಿಕೆ ಅಷ್ಟೇ.
ಈ ಬುಡೆ ಭವಿಷ್ಯ ಎಲ್ಲ ನಾವು ನಂಬಲ್ಲ ಅಣ್ಣ. ಏನಿದ್ರು ದೇವ್ರ ಮೇಲೆ ಭರೋಸೆ ಹಾಕ್ತೀವಿ, ಏನಾದ್ರೂ ಆಗಲಿ ಏನಾದರೂ ಬಿಡಲಿ. ಇವಾಗಂತೂ ಮನುಷ್ಯನ ಜನ್ಮ ಇದೆ, ಅದನ್ನು ನಿಸ್ ಸ್ವಾರ್ಥಿಯಾಗಿ ಬಳಸ್ಕೋಬಾರ್ದು, ನಿಸ್ವಾರ್ಥಿಯಾಗಿ ನಡ್ಸ್ಕೊಂಡು ಹೋಗ್ಬೇಕಷ್ಟೇ.
ನಾನು ಹಿಂದಿನ ಜನ್ಮದಲ್ಲಿ ಏನಾಗಿದೆ ಗೊತ್ತಿಲ್ಲ, ಇನ್ ಯಾವ ಜನ್ಮದಲ್ಲೂ ಮನುಷ್ಯ ಆಗಿ ಮಾತ್ರ ಹುಟ್ಟಬಾರ್ದು. ಏನು ಮಾಡಿದೀವಿ ಸರ್, ಏನು ಮಾಡ್ತಾ ಇದೀವಿ? ಇರೋ ಬರೋದನ್ನೆಲ್ಲ ಹಾಳು ಮಾಡ್ತಾ ಇದ್ದೀವಿ. ನಾಯ್ಸ್ ಪೊಲ್ಯೂಷನಿಂದ ಹಿಡ್ದೀವಿ, ಎನ್ವಿರಾನ್ಮೆಂಟಲ್ ಎಲ್ಲ ಪೊಲ್ಯೂಷನ್ನು ಮಾಡ್ತಾ ಇದ್ದೀವಿ. ಭೂಮಿನೊಂದು ಬಿಟ್ಟಿದ್ದೀವಿ, ಅದು ಮಳೆ ಬಂದು, ಪ್ರವಾಹ ಬಂದು, ಆಮೇಲೆ ಈ ಯಾವುದು ಹೊಸ ಹೊಸ ವೈರಸ್ಗಳು ಬಂದು ನಿಧಾನಕ್ಕೆ ಅದು ಕ್ಲೀನ್ ಅರ್ತ್ ಸ್ಟಾರ್ಟ್ ಮಾಡಿದೆ. ಒಂದು ಫೈನಲ್ ಡೇ ಎಲ್ಲ ಕ್ಲಿಯರ್ ಮಾಡುತ್ತೆ. ಎಲ್ಲದಕ್ಕೂ ಕಾರಣ ಮನುಷ್ಯನೇ. ನೋಡಿ, ಎಲ್ಲ ಸ್ಪೀಶೀಸ್ದು ನಂಬರ್ಸು ಕಮ್ಮಿ ಆಗ್ತಾ ಇದೆ, ಮನುಷ್ಯನ ಮಾತ್ರ ಜಾಸ್ತಿ ಆಗ್ತಾ ಇದೆ. ಒಂದು ರೂಲ್ ಇದೆ ಪ್ರಕೃತಿನಲ್ಲಿ, ಎಲ್ಲದಕ್ಕೂ ಒಂದು ಸ್ಟಾರ್ಟ್ ಇದೆ ಅಂದರೆ ಎಲ್ಲದಕ್ಕೂ ಒಂದು ಎಂಡ್ ಕೂಡ ಇದೆ. ಅದು ಎಂಥ ದ್ವಾಪರ ಯುಗ ಇರಲಿ, ಇನ್ನೊಂದು ತ್ರೇತಾಯುಗ ಇರಲಿ, ಎಲ್ಲ ಯುಗ ಆದಮೇಲೆ ಕಲಿಯುಗಕ್ಕೂ ಒಂದು ಸ್ಟಾರ್ಟ್ ಇದೆ, ಒಂದು ಎಂಡ್ ಇದೆ. ನಮ್ಮ ಎಲ್ಲ ಲೈಫ್ಸ್ಗೂ ಒಂದು ಸ್ಟಾರ್ಟು ಒಂದು ಎಂಡ್ ಇದೆ ಇದೆ ಅದೇ ಥರ ಇದಕ್ಕೂ ಒಂದು ಸ್ಟಾರ್ಟ್ ಒಂದು ಎಂಡ್ ಇದೆ. ನೋಡೋಣ ಯಾವಾಗ ಬರುತ್ತೆ ಅಂತ.
ಇವಾಗ ಜನ್ಮ ತಾಳಿದೀವಲ್ಲ, ಅದು ಆ್ಯಕ್ಚುಲಿ ಏನಾದರೂ ಸಾಧಿಸೋಕ್ಕೆ ಏನೋ ಲೈಕ್ ಇನ್ನೊಂದು ಜನ್ಮ ಇದೆ ನಮ್ಮದು. ಈ ಲೈಕ್ ಹೋದ ಜನ್ಮದಲ್ಲಿ ನಾವು ಅಂದ್ಕೊಂಡಿರೋ ಕೆಲಸ ಮಾಡೋಕ್ಕಾಗಿಲ್ಲ, ಸೊ ಈ ಜನ್ಮದಲ್ಲಿ ನಾವು ಏನು ಅಂದ್ಕೊಂಡಿದ್ದೀವೋ ಅದು ಸಾಧಿಸೋಕ್ಕೆ ಒಂದು ಚಾನ್ಸ್ ಕೊಟ್ಟಿದ್ದಾನೆ ಅಂತ ಅನಿಸುತ್ತೆ. ನಾವು ಏನು ಬ್ರೋ, ಒಂದು ಬಾಡಿ ಬಿಲ್ಡರ್ ಅನಿಸುತ್ತೆ. ಬಾಡಿ ಬಿಲ್ಡರ್ ಇಲ್ಲ, ಒಟ್ಟಿನಲ್ಲಿ ಒಂದು ಫೇಮಸ್ ಏನೋ ಆಗಿದೆ ಅನಿಸುತ್ತೆ ಪಕ್ಕ.
ಹೋದ್ಸಲಿ ಮೋಸ್ಟ್ ಪ್ರಾಬ್ಲಿ ಪೊಲಿಟಿಷಿಯನ್ ಆಗಿದೆ ಅನ್ಸುತ್ತೆ.
ಏನ್ ರೀಸನಿಂಗ್ ಅನ್ಸುತ್ತೆ ಪಾಲಿಟಿಷಿಯನ್ ಆಗಿ?
ಏನಂದ್ರೆ ಆ ಜನಗಳನ್ನ ಲೈಕ್ ಹೆಂಗೆ ಅಂದ್ರೆ ಆ ಜನಗಳನ್ನ ಬಲೆಗೆ ಬೀಳ್ಸ್ಕೊಳ್ಳೋದ್ರಲ್ಲಿ ನಾನು ಫೇಮಸ್ ಆಗ್ಬಿಟ್ಟಿದ್ದೀನಿ. ಏನ್ ನನ್ ಬೇಡ ಅಂದ್ರೂ ಬರ್ತಾರೆ ಜನಗಳು.
ಪುನರ್ಜನ್ಮ ಹಿಂದಿನ ಜನ್ಮ ಏನಿಲ್ಲ ಸರ್. ಇವಾಗ ಇದ್ದಿದ್ದ ಜನ್ಮ ಇರೋರು ಒಳ್ಳೇದು ಮಾಡಬೇಕು, ಕೆಟ್ಟದಂತೂ ಮಾಡಬಾರ್ದು. ಇನ್ನೊಂದು ಜನ್ಮ ಬರ್ತದೋ ಇಲ್ಲ ನಾಯಿ ಜನ್ಮ ಬರ್ತದೋ ನರಿ ಜನ್ಮ ಬರ್ತದೋ ನಮ್ಗೆ ಗೊತ್ತಿಲ್ಲ. ಮನುಷ್ಯ ಬಂದಮೇಲೆ ಒಳ್ಳೇದು ಮಾಡಬೇಕು, ಕೆಟ್ಟದ್ದು ಮಾಡಬಾರ್ದು. ಸಹಾಯ ಆದರೆ ಮಾಡಿ, ಇಲ್ಲ ಮಾಡಬಾರ್ದು. ಬೇರೆಯವ್ರಿಗೆ ಮಾಡಬೇಡಿ ಅಂತ ಹೇಳ್ಬೇಡಿ. ನಿಮ್ಮ ಕೈಲಿದ್ರೆ ನೀವು ಮಾಡಿ, ಇಲ್ಲಾಂದರೆ ನೀವು ಮಾಡಿ ಸರ್, ಒಳ್ಳೇದಾಗಲಿ ಅಂತ ಹೇಳ್ಬೇಕು.
Really hats off sir, hats off.
So ಹಿಂದೆ ಯಾರನ್ನು ಉಪನ್ಯಾಸ ಮಾಡೋನಿರ್ಬೋದು ಮೇ ಬಿ ಅಂತ ಅನ್ಕೊಳ್ತೀವಿ. ಮೀನ್ಸ್ ಈಗ ದ್ರೋಣಾಚಾರ್ಯ ಎಲ್ಲ ಇದಾರಲ್ಲ, ಹಂಗೆ ಗುರುಗಳ ಥರ
ಜಾಸ್ತಿ ಇಲ್ಲ, ಒಂದು ಲೆಜೆಂಡ್ರಿ ಕ್ಯಾರೆಕ್ಟರ್.
ಹಾ, yeah, legendary character.
May be traveller ಆಗಿದೆ ಅನ್ಸುತ್ತೆ.
ಏನಕ್ಕೆ ಬ್ರೋ?
ಅಂದ್ರೆ ಹೋಗ್ ಟ್ರಿಪ್ ಹೋಗ್ತಾ ಇರ್ಬೇಕಂತ ಅನ್ಸ್ತಾ ಇರುತ್ತೆ, ಅದಕ್ಕೆ ಮೇ ಬಿ ಆಗಿದೆ.
ಅದಕ್ಕೆ ಹಿಂದಿನ ಜನ್ಮ ಟ್ರಾವೆಲರ್ ಆಗಿದ್ದು.
ಫ್ಯಾಂಟಸಿಯಾಗಿ ನೋಡಿದ್ರೆ ಚೆನ್ನಾಗಿರುತ್ತೆ, ಸ್ವಲ್ಪ ಲಾಜಿಕಾಗಿ ಥಿಂಕ್ ಮಾಡಿದ್ರೆ ಅದೇನು ಅನ್ಸಲ್ಲ. ಹಿಂದಿನ ಜನ್ಮದಲ್ಲಿ ಒಂದು ರಾಜನ ಥರ ಲೈಕ್ ಗೇಮ್ ಆಫ್ ಥ್ರೋನ್ ನೋಡಿದಾಗಿಂದ ಏನಾದರೂ ಒಂದು ರಾಜ ಏನೋ ಒಂದು ಸೇ ಲೈಕ್ ಸೋಲ್ಜರ್ ಥರ ಇದ್ದರೆ ಚೆನ್ನಾಗಿರುತ್ತೆ ಅನ್ಸುತ್ತೆ.
ಓಕೆ, ಬಾಯ್.